Karnataka ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಈ ಚಾನಲ್ಗೆ ಸ್ವಾಗತ. ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತಿಯ ಅಂಚಿನಲ್ಲಿರುವಂಥ ಸರ್ಕಾರಿ ನೌಕರರಿಗೆ ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. pension ಬೆನಿಫಿಟ್, ನಿವೃತ್ತಿಯ ಸೌಲಭ್ಯದ ಬಗ್ಗೆ ಸರ್ಕಾರ ಹೊರಡಿಸಿರುವಂಥ ಒಂದು ಆದೇಶ, ಸುತ್ತೋಲೆಯ ಬಗ್ಗೆ ಈ ದಿನ ಮಾಹಿತಿಯನ್ನು ಕೊಡ್ತೀನಿ. ಇದರಿಂದ ಯಾರಿಗೆಲ್ಲ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಈ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಅದರಲ್ಲೂ ವಿಶೇಷವಾಗಿ ನಿವೃತ್ತಿಯ ಅಂಚಿನಲ್ಲಿರುವಂಥ ಸರ್ಕಾರಿ ನೌಕರರ ನಿವೃತ್ತಿ ವೇತನ, ನಿವೃತ್ತಿಯ ಸೌಲಭ್ಯಗಳು, ನಿವೃತ್ತಿಯ ಸಮಯದಲ್ಲಿ ಅನುಸರಿಸಬೇಕಾದಂಥ ಕ್ರಮಗಳು, ಅದರ ಬಗ್ಗೆ ಗೊಂದಲವನ್ನು ನಿವಾರಣೆ ಮಾಡೋಕ್ಕಾಗಿ ಒಂದು ಸ್ಪಷ್ಟೀಕರಣವನ್ನು ತೆಗೆದುಕೊಂಡು ಬಂದಿದ್ದೀನಿ. ಇದರಿಂದ ನೌಕರರಿಗೆ ತುಂಬ ಉಪಯೋಗ ಆಗತ್ತೆ. ಸರ್ಕಾರದ ಸುತ್ತೋಲೆಯಲ್ಲಿ ಏನಿದೆ, ಅದರಿಂದ ನೌಕರರಿಗೆ ಆಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ನಿವೃತ್ತಿಯ ಅಂಚಿನಲ್ಲಿರುವಂಥ, ನಿವೃತ್ತರಾಗಲಿರುವಂಥ ಸರ್ಕಾರಿ ನೌಕರರಿಗೆ ಒಂದು ವಿಶೇಷವಾದ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರು ನಿವೃತ್ತಿ ಹೊಂದುವಂಥ ವರ್ಷದಲ್ಲಿ ಅವರ ಸೌಲಭ್ಯಗಳು, ನಿವೃತ್ತಿಯ ಸೌಲಭ್ಯಗಳು ಹಾಗೂ ನಿವೃತ್ತಿಯ ರಜೆಗಳ ಬಗ್ಗೆ ವಿಶೇಷವಾದ ಒಂದು ಮಾಹಿತಿ ಸುತ್ತೋಲೆಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ಸರ್ಕಾರ 2004ರಲ್ಲಿ ಹೊರಡಿಸಿದಂಥ ಸುತ್ತೋಲೆ ಬಗ್ಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಒಂದು ವರ್ಷಕ್ಕೆ ಅವರಿಗೆ 15 CL ರಜೆಗಳು ಇರ್ತವೆ. 15 CL ರಜೆಗಳಲ್ಲಿ ಪ್ರತಿ ತಿಂಗಳು ಕೌಂಟ್ ಆಗತ್ತಾ, ಪ್ರತಿ ತಿಂಗಳು ಇಷ್ಟಿಷ್ಟು ಕೌಂಟ್ ಆಗತ್ತಾ, ಅಥವಾ ಒಟ್ಟಿಗೆ 15 ರಜೆ ಹೋಗ್ಬೋದಾ, 6 ತಿಂಗಳು ಒಳಗೆ 7 ರಜೆ, 6 ತಿಂಗಳ ನಂತರ 8 ರಜೆ ಅನ್ನೋದು ಕೆಲವರಿಗೆ ಕನ್ಫ್ಯೂಷನ್ ಇದೆ. ಈಗ ಒಬ್ಬ ಸರ್ಕಾರಿ ನೌಕರ ಮಾರ್ಚಲ್ಲಿ ರಿಟೈರ್ಡ್ ಆಗ್ತಾರೆ ಅಂದ್ಕೊಳ್ಳಿ, ಮಾರ್ಚ್ ಅಥವಾ ಏಪ್ರಿಲಲ್ಲಿ ರಿಟೈರ್ಡ್ ಆಗ್ತಾರೆ. ಅವರು ಜನವರಿಯಿಂದ ರಿಟೈರ್ಡ್ ಆಗೋವರೆಗೂ ಎಷ್ಟು CL ಅನ್ನು ಉಪಯೋಗಿಸ್ಕೊಳ್ಬೋದು, ಸಾಂದರ್ಭಿಕ ರಜೆಯನ್ನು ಎಷ್ಟು ಉಪಯೋಗಿಸ್ಕೊಬೋದು, ವರ್ಷದಲ್ಲಿರುವಂಥ 15 ರಜೆಗಳನ್ನು ಉಪಯೋಗಿಸ್ಕೊಳ್ಬೋದಾ ಅಥವಾ 3 ತಿಂಗಳಿಗೆ ತಕ್ಕಂತಲೇ 3-4 ರಜೆಗಳನ್ನು ಉಪಯೋಗಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನೌಕರರು ಹಾಗೂ ನಿವೃತ್ತ ನೌಕರರಲ್ಲಿ ಸ್ವಲ್ಪ ಗೊಂದಲ ಇತ್ತು. ಈ ಗೊಂದಲ ನಿವಾರಣೆಗಾಗಿ ನಮ್ಮ ವೀಕ್ಷಕರು ಕೇಳ್ಕೊಂಡಿದ್ರು. ಈ ಗೊಂದಲದ ಬಗ್ಗೆ ಒಂದು ಯಾವುದಾದ್ರೂ ಆದೇಶಗಳಿದ್ದರೆ ಹಾಕಿ, ಇದರಿಂದಾಗಿ ಸಮಸ್ತ ಸರ್ಕಾರಿ ನೌಕರರಲ್ಲಿ ಇರುವಂಥ ಗೊಂದಲ ನಿವಾರಣೆ ಆಗಲಿ ಅನ್ನೋದು ಕೇಳ್ಕೊಂಡಿದ್ರು. ಅದಕ್ಕಾಗಿ 2004ರಲ್ಲಿ ರಾಜ್ಯ ಸರ್ಕಾರ ಹೊರಡಿಸಿದಂಥ ಒಂದು ಸುತ್ತೋಲೆಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ಸಚಿವಾಲಯ, ಬಹುಮಹಡಿ ಕಟ್ಟಡ, ಬೆಂಗಳೂರು. ಇವರು 16/6/2004ರಲ್ಲಿ ED 21 RUC 2004ರಂತೆ ಪ್ರಧಾನ ಕಾರ್ಯದರ್ಶಿಗಳು, ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ರವರಿಗೆ ಬರೆದಂಥ ಒಂದು ಪತ್ರದ ಪ್ರಕಾರ ನಿವೃತ್ತಿಯ ವರ್ಷದಲ್ಲಿ ಸಾಂದರ್ಭಿಕ ರಜೆಯ ಲೆಕ್ಕಾಚಾರದ ಬಗ್ಗೆ ಮಹಾನಿರ್ದೇಶಕರು, ಶಿಕ್ಷಣ ಇಲಾಖೆ, ಕನ್ನಿಂಗ್ಹ್ಯಾಮ್ ರಸ್ತೆ, ಬೆಂಗಳೂರು ರವರಿಗೆ ಸರ್ಕಾರಿ ನೌಕರರು ನಿವೃತ್ತಿ ಹೊಂದುವಂಥ, ರಿಟೈರ್ಡ್ ಆಗುವಂಥ ವರ್ಷದ ಸಂದರ್ಭದಲ್ಲಿದ್ದಾಗ, ಆ ವರ್ಷದಲ್ಲಿದ್ದಾಗ ಸಾಂದರ್ಭಿಕ ರಜೆಯನ್ನು ಯಾವ ರೀತಿಯಲ್ಲಿ ಲೆಕ್ಕಾಚಾರ ಹಾಕ್ತಾರೆ ಅನ್ನೋದ್ರ ಬಗ್ಗೆ ವಿಷಯ ಇದೆ. ನಿಮ್ಮ ಪತ್ರದ ಸಂಖ್ಯೆ S2 NCT 066 MISC 2000, ದಿನಾಂಕ 19/1/2004ರಲ್ಲಿ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು. ಆ ಮನವಿಗೆ ಸ್ಪಷ್ಟೀಕರಣವನ್ನು ನೀಡ್ತಾ, ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ನೌಕರಿಯಿಂದ ನಿವೃತ್ತಿ ಹೊಂದುವ ನೌಕರರು ನಿವೃತ್ತಿ ಹೊಂದುವ ವರ್ಷದಲ್ಲಿ 12 ತಿಂಗಳಿಗಿಂತ ಕಡಿಮೆ ಸೇವೆ ಸಲ್ಲಿಸಿದ್ರೆ, ಒಂದು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿದ್ರೆ, ಆಗಲೇ ನಿಮಗೆ ಹೇಳ್ದಂಗೆ ಜೂನು ಜುಲೈಗೆ ರಿಟೈರ್ಡೋ ಅಥವಾ ಏಪ್ರಿಲ್ಲು ಮೇಗೋ ರಿಟೈರ್ಡ್ ಆಗುವಂಥವ್ರು ಇದ್ದರೆ ಅಂಥವರಿಗೂ ಸಹ 15 ದಿನಗಳ ಸಾಂದರ್ಭಿಕ ರಜೆ CL ರಜೆಯನ್ನು ಉಪಯೋಗಿಸ್ಕೊಬೋದು ಹಾಗೂ 2 ದಿನಗಳ ಕಾಲ ನಿರ್ಬಂಧಿತ ರಜೆಯನ್ನು ಉಪಯೋಗಿಸಿಕೊಳ್ಳಲು ಅರ್ಹರಿದ್ದಾರೆ ಅಂತ ಹೇಳಿ ತಿಳಿಸಿದ್ದಾರೆ. ನಿಮಗೆ ತಿಳಿಸಲು ನಾನು ನಿರ್ದೇಶಿಸುತ್ತೇನೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಕನ್ಫ್ಯೂಷನ್ನು ಕ್ಲಿಯರ್ ಆಯಿತಾ?
ಈ ವರ್ಷದಲ್ಲಿ ರಿಟೈರ್ಡ್ ಆಗುವವರು ಒಂದು ತಿಂಗಳಿರಲಿ, 2 ತಿಂಗಳಿರಲಿ, ಅವರು ಪೂರ್ಣವಾಗಿ ಆ ವರ್ಷದಲ್ಲಿ ಸಿಗುವಂಥ 15 CL ರಜೆ, 2 ನಿರ್ಬಂಧಿತ ರಜೆಯನ್ನು ಉಪಯೋಗಿಸ್ಕೊಳ್ಬೋದು. ಯಾವುದೇ ಗೊಂದಲ ಬೇಡ. ನಿಮಗೆ ಯಾರಾದರೂ ನೀವು ಮಾರ್ಚಲ್ಲಿ ರಿಟೈರ್ಡ್ ಆಗ್ತಾ ಇದ್ದೀರಿ, ನಿಮಗೆ 15 CL ಇಲ್ಲ, ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ರೆ ಈ ಸರ್ಕಾರಿ ಆದೇಶವನ್ನು ಅವರಿಗೆ ತೋರಿಸಿ ನಿಮ್ಮ ರಜೆಯನ್ನು ಉಪಯೋಗಿಸ್ಕೊಳ್ಳಿ. ಪ್ರತಿಯೊಬ್ಬ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಉಪಯೋಗ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಹಳೆಯ ಒಂದು ಆದೇಶವನ್ನು ತೆಗೆದುಕೊಂಡು ಬಂದಿದ್ದೀನಿ. KG Papayya, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಶಿಕ್ಷಣ ಇಲಾಖೆ ಸಾಮಾನ್ಯರವರು ಸಹಿ ಮಾಡಿ ಹೊರಡಿಸಿರುವಂಥ ಸ್ಪಷ್ಟೀಕರಣ. ಹಾಗಾಗಿ ಯಾವುದೇ ಗೊಂದಲ ಬೇಡ. 15 ರಜೆಗಳನ್ನು ಉಪಯೋಗಿಸ್ಕೊಳ್ಳೋಕ್ಕೆ ನೀವು ಅರ್ಹರಿದ್ದೀರಿ ಅಂತ ಹೇಳ್ತಾ, ನಿವೃತ್ತ ನೌಕರರು, ಪಿಂಚಣಿದಾರರು ನಿಮಗೆ ನಿವೃತ್ತಿ ವೇತನವನ್ನು ಹಾಗೂ ನಿವೃತ್ತಿ ವೇತನದ ಲೆಕ್ಕಾಚಾರವನ್ನು ಯಾವ ರೀತಿ ಮಾಡೋದು, ಗರಿಷ್ಠ ಪ್ರಮಾಣದ ಪಿಂಚಣಿಯನ್ನು ಪಡೆದುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ ಈ ಚಾನಲ್ನಲ್ಲಿ, ದಯವಿಟ್ಟು ನೋಡಿ. ನೀವು 30-40 ವರ್ಷಗಟ್ಟಲೆ ಕಷ್ಟಪಟ್ಟು ಕೆಲಸ ಮಾಡಿರ್ತೀರಿ. ನಿಮಗೆ ಸಿಗಬೇಕಾದಂಥ ಒಂದೊಂದು ಪೈಸೆಯು ಇಂಪಾರ್ಟೆಂಟು, ಅದು ನಿಮ್ಮ ಹಕ್ಕು, ನಿಮಗೆ ಸಿಗಬೇಕು. ಹಾಗಾಗಿ ಯಾವ ರೀತಿಯಲ್ಲಿ ಲೆಕ್ಕಾಚಾರ ಹಾಕಬೇಕು, ಕಮ್ಯುಟೇಷನ್ ಲೆಕ್ಕಾಚಾರ ಇರ್ಬೋದು, EL encashment ಲೆಕ್ಕಾಚಾರ ಇರ್ಬೋದು, ಪ್ರತಿಯೊಂದು ನಿವೃತ್ತಿ ವೇತನದ ಲೆಕ್ಕಾಚಾರದ ಬಗ್ಗೆ ವಿಡಿಯೋಗಳಿದ್ದಾವೆ ಈ ಚಾನಲ್ನಲ್ಲಿ. ದಯವಿಟ್ಟು ಆ ವಿಡಿಯೋಗಳನ್ನು ನೋಡಿ ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ರಾಜ್ಯ ಸರ್ಕಾರದಲ್ಲಿ ನಾನು ಒಂದು ಮನವಿ ಏನು ಮಾಡ್ಕೊಳ್ಳೋದು ಅಂದರೆ, ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಬಾಕಿ ಇರುವಂತಹ 10% ಹೆಚ್ಚುವರಿ ಪಿಂಚಣಿ, 7th pay commission recommendation ಮಾಡಿರುವಂಥ 10% ಹೆಚ್ಚುವರಿ ಪಿಂಚಣಿಯನ್ನು ತಕ್ಷಣ ಸರ್ಕಾರಿ ಆದೇಶವನ್ನು ಹೊರಡಿಸಿ ಅರ್ಹರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.